ಮಾಡ್ಲೇಬೇಕು, ಮಾಡ್ಲೇಬೇಕು.
ದೇಶದಿಂದ ಗಡಿಪಾರು ಮಾಡಲೇಬೇಕು.
ಮಾಡಲೇಬೇಕು, ಮಾಡಲೇಬೇಕು.
ಗವಾಯಿಗಳಿಗೆ ಅವಮಾನ ಮಾಡಿದ ಕಿಶೋರ್ ರಾಕೇಶ್ ಗಡಿಪಾರು ಮಾಡಲೇಬೇಕು.
ಮಾಡಲೇಬೇಕು, ಮಾಡಲೇಬೇಕು.
ಏನೇ ಬರಲಿ, ಏನೇ ಬರಲಿ, ಯಾತಕ್ಕಾಗಿ ಹೋರಾಟ?
ಒಕ್ಕಟ್ಟಿರಲಿ. ಒಕ್ಕಟ್ಟಿರಲಿ. ನ್ಯಾಯಕ್ಕಾಗಿ ಹೋರಾಟ.
ಎಲ್ಲಿಯವರೆಗೆ ಹೋರಾಟ?
ಗೆಲ್ಲೋವರೆಗೆ ಹೋರಾಟ. ಏ ಬರಪ್ಪ.
ಎಲ್ಲಿಯವರೆಗೆ ಹೋರಾಟ?
ಏ.
ನ್ಯಾಯವಾದಿಗಳನ್ನು ಅವಮಾನ ಮಾಡಿದ ಕಿಶೋರ್ ರಾಕೇಶ್ ಗಡಿಪಾರು ಮಾಡಲೇಬೇಕು.
ಮಾಡ್ಲೇಬೇಕು, ಮಾಡ್ಲೇಬೇಕು.
ನ್ಯಾಯವಾದಿಗಳನ್ನು ಅವಮಾನ ಮಾಡಿದ ಗಡಿಪಾರು ಅವಮಾನ ಮಾಡಿದ ಗಡಿಪಾರು ಮಾಡಲೇಬೇಕು.
ಹಂಗೇನು ಒತ್ತು ಬೇಡ, ಸುಮ್ಮನೆ ಹಿಡ್ಕ. ಇದೊಂದು ಇಷ್ಟೇ ಇರ್ತದೆ.
ಏನೇ ಬರಲಿ, ಏನೇ ಬರಲಿ, ಯಾತಕ್ಕಾಗಿ ಹೋರಾಟ?
ಒಕ್ಕಟ್ಟಿರಲಿ. ನ್ಯಾಯಕ್ಕಾಗಿ ಹೋರಾಟ.
ಎಲ್ಲಿಯವರೆಗೆ ಹೋರಾಟ?
ಗೆಲ್ಲುವವರೆಗೆ ಹೋರಾಟ.
ಎಲ್ಲಿಯವರೆಗೆ ಹೋರಾಟ?
ಗೆಲ್ಲುವವರೆಗೆ ಹೋರಾಟ.
ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿಗಳಿಗೆ ಅವಮಾನ ಮಾಡಿದ ಕಿಡಿಗೇಡಿಯನ್ನು ಗಡಿಪಾರು ಮಾಡಲೇಬೇಕು.
ಮಾಡಲೇಬೇಕು, ಮಾಡಲೇಬೇಕು.
ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರನ್ನು ಅವಮಾನ ಮಾಡಿದ ಕಿಡಿಗೇಡಿಯನ್ನು ಗಡಿಪಾರು ಮಾಡಲೇಬೇಕು.
ಮಾಡಲೇಬೇಕು, ಮಾಡಲೇಬೇಕು.
ಬಂಧುಗಳೇ, ನಮ್ಮ ದೇಶದ ಸರ್ವೋಚ್ಚ ಏನೇ ಬರಲಿ, ಏನೇ ಬರಲಿ, ನ್ಯಾಯಮೂರ್ತಿಗಳಿಗೆ ಅವಮಾನ ಮಾಡಿದ ರಾಕೇಶ್ ಗಡಿಪಾರು ಮಾಡಲೇಬೇಕು.
ಒಕ್ಕಟ್ಟಿರಲಿ. ಒಕ್ಕಟ್ಟಿರಲಿ. ಮಾಡಲೇಬೇಕು, ಮಾಡಲೇಬೇಕು.
ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರನ್ನು ಅವಮಾನ ಮಾಡಿದ ಕಿಡಿಗೇಡಿಯನ್ನು ಗಡಿಪಾರು ಮಾಡಲೇಬೇಕು.
ಮಾಡಲೇಬೇಕು, ಮಾಡಲೇಬೇಕು.
ಏನೇ ಬರಲಿ, ಏನೇ ಬರಲಿ, ಯಾತಕ್ಕಾಗಿ ಹೋರಾಟ?
ಒಕ್ಕಟ್ಟಿರಲಿ. ಒಕ್ಕಟ್ಟಿರಲಿ. ನ್ಯಾಯಕ್ಕಾಗಿ ಹೋರಾಟ.
ಎಲ್ಲಿಯವರೆಗೆ ಹೋರಾಟ?
ಗೆಲ್ಲುವವರೆಗೆ ಹೋರಾಟ.
ರಾಕೇಶನನ್ನು ದೇಶದ ಗಡಿಪಾರು ಮಾಡಲೇಬೇಕು.
ಮಾಡಲೇಬೇಕು, ಮಾಡಲೇಬೇಕು.
ರಾಕೇಶನನ್ನು ಗಡಿಪಾರು ಮಾಡಲೇಬೇಕು.
ಮಾಡಲೇಬೇಕು, ಮಾಡಲೇಬೇಕು.
ದೇಶದ್ರೋಹಿ ರಾಕೇಶನ ಗಡಿಪಾರು ಮಾಡಲೇಬೇಕು.
ಮಾಡಲೇಬೇಕು, ಮಾಡಲೇಬೇಕು.
ದೇಶದ್ರೋಹಿ ಪ್ರಕರಣ ದಾಖಲು ಮಾಡಲೇಬೇಕು.
ಮಾಡಲೇಬೇಕು. ಭಾರತೀಯ ಸೇವಾ ಸಮಿತಿಯ ಸಂಘಟನೆಗೆ, ಭಾರತೀಯ ಸೇವಾ ಸಂಘ ಸಂಘಟನೆಗೆ, ಭಾರತೀಯ ಸೇವಾ ಸಂಘಟನೆಗೆ.
ಬಂಧುಗಳೇ, ದಿನಾಂಕ 6/10/2025ರಂದು ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರಾದ ಬಿ.ಆರ್. ಗವಾಯಿಗಳಿಗೆ ವಕೀಲನಾಗಿರ್ತಕ್ಕಂಥ ಹವ್ಯಾಕಿ ಒಬ್ಬ ನ್ಯಾಯಾಧೀಶರಿಗೆ ಶಿವ ಎನಿಸಿದಿರುವುದು ಎಲ್ಲಾ ದಲಿತ ಪರ ಸಂಘಟನೆಗಾರರು ನಾವು ಖಂಡನೆ ಮಾಡ್ತೀವಿ. ಯಾಕಪ್ಪ ಅಂದ್ರೆ ನಾನು ಒಬ್ಬ ವಕೀಲನಾಗಿ ಉನ್ನತ ಸ್ಥಾನದಲ್ಲಿದ್ದುಕೊಂಡು ಒಬ್ಬ ಸುಪ್ರೀಂ ಕೋರ್ಟ್ ಜಡ್ಜ್ ಅವರಿಗೆ ಏನಪ್ಪಾ ಅಂದ್ರೆ ಕಾಲನ್ನು ಶೂ ತಗೊಂಡು ನ್ಯಾಯಾಲಯದಲ್ಲಿ ಏನಪ್ಪಾ ಅಂದ್ರೆ ಎಸೆದಿರುವುದು ಘೋರ ಅನ್ಯಾಯ. ಆ ವ್ಯಕ್ತಿಯನ್ನ ನಮ್ಮ ಭಾರತ ದೇಶದಿಂದ ಗಡಿಪಾರು ಮಾಡಬೇಕು. ಒಂದು ವೇಳೆ ಭಾರತ ಸರ್ಕಾರ ಬೇಜವಾಬ್ದಾರಿ ತೋರಿದ್ದೇ ಆದರೆ ಇಡೀ ರಾಷ್ಟ್ರದಾದ್ಯಂತ ಉಗ್ರ ಚಳವಳಿಗೆ ಮಾಡಬೇಕಾಗ್ತಂತ ಕೂಡ ನಾವು ಎಚ್ಚರಿಕೆ ಕೊಡ್ತಿದ್ದೀವಿ. ಯಾಕಪ್ಪ ಅಂತಂದ್ರೆ ಒಂದು ಕಾನೂನಡಿಯಲ್ಲಿ ತಾನು ವಕೀಲನಾಗಿ ನಮ್ಮ ದೇಶಕ್ಕೆ ಸಂವಿಧಾನ ಬರೆದು ಕೊಟ್ಟಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕಾನೂನಡಿಯಲ್ಲಿ ವಕೀಲನಾಗಿ ಕಾನೂನಿಗೆ ಅಗೌರವ ತೋರುವಂತ ವ್ಯಕ್ತಿಯನ್ನು ನಾವು ಸಹಿಸುವುದಿಲ್ಲ. ಯಾಕಂದ್ರೆ ಒಬ್ಬ ದೇಶಕ್ಕೆ ಸಂವಿಧಾನ ಕೊಟ್ಟಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರಧಾರೆಯಲ್ಲಿ ನಾವು ಹೋರಾಟಗಳು ಮಾಡ್ತೀವಿ. ಹಾಗಾಗಿ ಇದು ಏನಪ್ಪಾ ಅಂದ್ರ ಆ ವ್ಯಕ್ತಿ ಮೇಲೆ ಏನಪ್ಪಾ ಅಂದ್ರ ಪ್ರಕರಣ ದಾಖಲು ಮಾಡಬೇಕು, ಈ ದೇಶದಿಂದನೇ ಗಡಿಪಾರು ಮಾಡ್ಬೇಕಂತೇಳಿ ಇವತ್ತೇನಪ್ಪಾ ಅಂದ್ರ ಭಾರತೀಯ ಸೇವಾ ಸಮಿತಿ ಮತ್ತು MRHS ವತಿಯಿಂದ ನಾವೇನಪ್ಪ ಅಂದ್ರ ಮಾನ್ಯ ಜನವೆತ್ತ ರಾಷ್ಟ್ರಪತಿ ಅವರಿಗೆ ಜಿಲ್ಲಾಧಿಕಾರಿ ಮುಖಾಂತರ ಮನವಿ ಪತ್ರವನ್ನು ಸಲ್ಲಿಸ್ತಾ ಇದ್ದೀವಿ. ಭಾರತೀಯ ಸೇವಾ ಸಮಿತಿಗೆ, ಭಾರತೀಯ ಸೇವಾ ಸಮಿತಿಗೆ, MRHS ಹೋರಾಟಕ್ಕೆ, MRHS ಹೋರಾಟಕ್ಕೆ.
ಆತ್ಮೀಯ ಭಾರತದ ಸಮಸ್ತ ನಾಗರಿಕ ಬಂಧುಗಳೇ, ಕಳೆದ ಸೋಮವಾರ ಭಾರತ ದೇಶ ಇಡೀ ಜಗತ್ತು ತಲೆ ತಗ್ಗಿಸ್ತಕ್ಕಂತಹ ಘಟನೆ ಸರ್ವೋಚ್ಚ ನ್ಯಾಯಾಲಯದಲ್ಲಿ ನಡೆದಿದೆ. ಇವತ್ತು ಭಾರತ ದೇಶದ ನ್ಯಾಯಾಂಗ ಇಲಾಖೆಗೆ ಕಪ್ಪು ಚುಕ್ಕೆ ಎಸೆತಕ್ಕಂಥ ಘಟನೆ ಇಡೀ ಮನುಕುಲಕ್ಕೆ ಒಂದು ತಲೆಸ್ತಕ್ಕಂಥ ಘಟನೆಯಾಗಿದೆ. ಏನಪ್ಪಾ ಅಂತಂತಂದ್ರೆ ಇವತ್ತು ರಾಕೇಶ್ ಕಿಶೋರ್ ಅಂತಕ್ಕಂಥ ಒಬ್ಬ ವಕೀಲ, ಮನುಷ್ಯತ್ವ ಇಲ್ಲದಂತ ಒಬ್ಬ ವ್ಯಕ್ತಿ ತನ್ನ ದೇಶವನ್ನ, ತನ್ನ ದ್ವೇಷವನ್ನ ಈಡೇರಿಸಿಕೊಳ್ಳಕ್ಕೆ ಇವತ್ತು ಸಂವಿಧಾನ ಪೀಠ, ನ್ಯಾಯ ದೇವತೆಯ ಪೀಠ, ಅತ್ಯುನ್ನತ ಪೀಠ, ಪವಿತ್ರ ಪೀಠದ ಮೇಲೆ ಕುಳಿತುಕೊಂಡಿರ್ತಕ್ಕಂಥ ಶ್ರೀಯುತ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿಯಾದಂಥ ಬಿ.ಆರ್. ಗವಾಯಿ ಸರ್ ಅವರಿಗೆ ಶೂ ಮೂಲಕ ಒಗೆದು ತನ್ನ ಮನೋಸ್ಥಿತಿಯನ್ನ, ಮನುಷ್ಯತ್ವವಿಲ್ಲದ ಆ ಮನಸ್ಥಿತಿಯನ್ನ ತೋರಿಸ್ತಕ್ಕಂಥದ್ದು ತುಂಬಾ ಖಂಡನೀಯ. ಆ ಘಟನೆಯನ್ನ ಇಡೀ ದೇಶ, ಇಡೀ ಜಗತ್ತು ಇವತ್ತು ಖಂಡಿಸ್ತಾ ಇದೆ. ಆ ನಿಟ್ಟಿನಲ್ಲಿ ಇವತ್ತು ಆ ವ್ಯಕ್ತಿ ಮಾಡ್ತಕ್ಕಂಥ ಕಾರ್ಯ, ಇವತ್ತು ಬೆದರಿಕೆ ಏನಿದೆಯಲ್ಲ, ಅದನ್ನು ನಾವು ಸಹಿಸಿಕೊಳ್ಳಿಕ್ಕೆ ಸಾಧ್ಯತೆ ಇಲ್ಲ. ಇವತ್ತು ಭಾರತೀಯರ ಸೇವಾ ಸಮಿತಿ ಏನಿದೆಯಲ್ಲ, ಅದನ್ನು ಖಂಡನೆ ಮಾಡ್ತಾ ಇದೆ. ನಾನು ಹೇಳ್ತಾ ಇದ್ದೀವಿ, ಎಷ್ಟೋ ಜನ ಮೀಡಿಯಾಗಳು ನೋಡ್ತಾ ಇದ್ದೀವಿ ನಾವು. ಅವ್ರು ಏನ್ ಹೇಳ್ತಾ ಇದ್ದಾರೆ, ಆ ವ್ಯಕ್ತಿಗೆ ಅನ್ಯಾಯ ಆಗಿದೆ, ಅವಮಾನ ಆಗಿದೆ. ಎಷ್ಟು ಅವಕಾಶಗಳಿದೆ ಸಂವಿಧಾನದಲ್ಲಿ. ತನ್ನ ಅವಮಾನಗಳನ್ನ, ಅನ್ಯಾಯವನ್ನ ಮೇಲ್ಮನವಿ ಸಲ್ಲಿಸುವುದರ ಮೂಲಕ ಆತ ಬಗೆಹರಿಸಿಕೊಳ್ಬೇಕಾಗಿತ್ತು. ಆದರೆ ಒಂದು ದುಷ್ಟ ಮನಸ್ಥಿತಿ, ಮನಸ್ಥಿತಿ ಇಲ್ಲದಂತ ಮನಸ್ಥಿತಿ ಮೂಲಕ ಆ ಶೂವನ್ನ, ಚಪ್ಪಲಿಯನ್ನ ನ್ಯಾಯದೇವತೆ ಪೀಠಕ್ಕೆ, ಅತ್ಯುನ್ನತ ಪೀಠಕ್ಕೆ, ಸಂವಿಧಾನ ಪೀಠದ ಮೇಲೆ ಕುಳಿತಕ್ಕಂಥ ಅತ್ಯುನ್ನತ ವ್ಯಕ್ತಿಯಾದಂಥ ಬಿ.ಆರ್. ಗವಾಯಿ ಸರ್ ಅವರಿಗೆ ಆತ ಶೂ ಒಗೆದಿರುವುದು ಇಡೀ ದೇಶದ, ಇಡೀ ಜಗತ್ತಿಗೆ ಒಂದು ಮಾಡ್ತಕ್ಕಂಥ ಅನ್ಯಾಯ, ಆ ಘೋರ ಪಾಪ. ಆ ಘೋರ ಪಾಪವನ್ನು ನಾವು ಸಹಿಸಲಿಕ್ಕೆ ಸಾಧ್ಯತೆ ಇಲ್ಲ. ಇಡೀ ಜಗತ್ತು, ಇಡೀ ಭಾರತ ದೇಶ, ನಮ್ಮ ಭಾರತೀಯ ಸೇವಾ ಸಂಘ ಅವರ ಬೆನ್ನಿಗೆ ನಿಲ್ತಾ ಇದೆ. ದಯಮಾಡಿ ಆ ವ್ಯಕ್ತಿಯನ್ನ ಆದಷ್ಟು ಬೇಗ ಗಡಿಪಾರು ಮಾಡಬೇಕು. ದೇಶದ್ರೆ ಕೇಸ್ ಆಗಬೇಕು. ಆ ವ್ಯಕ್ತಿನ ಗಡಿಪಾರು ಮಾಡದೇ ಇದ್ರೆ ಇಡೀ ದೇಶ, ಇಲ್ಲಿ ಇರ್ತಕ್ಕಂಥ ಎಲ್ಲ ಜನರು ಒಗ್ಗಟ್ಟಾಗಿ ಹೋರಾಟ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಈ ಮನವಿಯನ್ನ ನಮ್ಮ ಜಿಲ್ಲಾಧಿಕಾರಿಗಳ ಪರವಾಗಿ ಘನವೆತ್ತ ರಾಷ್ಟ್ರಪತಿಗಳಿಗೆ ನಾವು ಭಾರತೀಯರ ಸೇವಾ ಸಮಿತಿ ಮೂಲಕ ಈ ಒಂದು ಮನವಿ ಪತ್ರವನ್ನು ಅರ್ಪಿಸ್ತಾ ಇದ್ದೀವಿ. ಸರ್, ಮುಂದೆ ಬರಬೇಕು.
ಭಾರತೀಯ ಸೇವಾ ಸಮಿತಿಗೆ, ಭಾರತೀಯ ಸೇವಾ ಸಮಿತಿಗೆ, ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ಗೆ, ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ಗೆ.
Live. Live, live, live.